Hi, welcome back to my channel Lucky Tiffins. ಇಂದಿನ ಅಡಿಗೆ ಹಲಸಿನ ಹಣ್ಣಿನ ದೋಸೆ. ಮೊದಲಿಗೆ ನಾನಿಲ್ಲಿ 1/4 kg ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಬಿಸಿನೀರಲ್ಲೋ ಅಥವಾ ತಣ್ಣೀರಲ್ಲೋ ನೆನೆ ಹಾಕ್ಕೊಳ್ಳಿ. ಒಂದು 5 ಅವರ್ ನೆನೆ ಹಾಕಬೇಕು. ಬಿಸಿನೀರಾದರೆ 2 ಅವರ್ ಸಾಕು. ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಳ್ಳಿ. ನೋಡಿ, ನೆಂದಿದೆ. ಇವಾಗ ಅದನ್ನು ಮಿಕ್ಸಿ ಜಾರಿನಲ್ಲಿ ರುಬ್ಕೊಳ್ಳಿ. ಒಂದು ಕಾಲು ಬಟ್ಲು ತೆಂಗಿನಕಾಯಿ ಹಾಗೆ ಒಂದು ಕಾಲು ಬಟ್ಲು ಅನ್ನನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನಂತರ ಅದೇ ಮಿಕ್ಸಿ ಜಾರಿನಲ್ಲಿ ಒಂದು 10 ಹಲಸಿನ ತೊಳೆಯನ್ನು, ಒಂದು ಅರ್ಧ ಕಪ್ಪು ಬೆಲ್ಲ ಹಾಕ್ಕೊಂಡು ರುಬ್ಕೊಳ್ಳಿ. ಅದನ್ನು ಅಕ್ಕಿ ಮಿಶ್ರಣಕ್ಕೆ ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಒಂದು ಸ್ಪೂನ್ ಏಲಕ್ಕಿ ಪೌಡರ್ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಬಿಟ್ಟು ದೋಸೆ ತವದಲ್ಲಿ ದೋಸೆನ ಹಾಕ್ಕೊಳ್ಳಿ. ನಿಮಗೆ ತೆಳುವಾಗಿ ಬೇಕಾದರೆ ತೆಳುವಾಗಿ ಹಾಕ್ಕೊಳ್ಳಿ, ಗರಿ ಗರಿ ಬೇಕಂದರೆ ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಹಾಕ್ಕೊಳ್ಳಿ. ನೋಡಿ, ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಆಯಿಲ್ ಕೂಡ ಹಾಕೋಬೋದು. ಗರಿ ಗರಿಯಾದ ಹಲಸಿನ ದೋಸೆ ರೆಡಿ. ನೋಡಿ, ನಿಧಾನಕ್ಕೆ ತೆಳುವಾಗಿ ಕೂಡ ಹಾಕೋಬೋದು. ನೀವು ಇದಕ್ಕೆ ಬೆಲ್ಲದ ಚಟ್ನಿ ಕೂಡ ಮಾಡ್ಕೋಬೋದು ಅಥವಾ ಕಾಯಿ ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಹಾಗೆ ಇಲ್ಲಿ ಟಿಪ್ಸನ್ನು ಹೇಳಿದ್ದೀನಿ ನೋಡಿ.